ಅವ್ರಿಗೆ
ಅಳಬೇಡ, ಮಾತಾಡು, ನಿಮ್ಮ ಕಷ್ಟದ ಸಮಸ್ಯೆನ ಹಂಚ್ಕೋ. ಅಳ್ಬೇಡ.
ಸುಮ್ಮನೆ ಅಳ್ಬೇಡ. ಈಗ ನಿನ್ನ ಹತ್ರ ಮಾತಾಡಕ್ಕೋಸ್ಕರ ಬಂದಿರೋದು, ಅಳ್ಬಾರ್ದು.
ಕೂಲಿ ಕಳಿಸ್ತಿದ್ದೀರಾ ಕಣ್ಕಳ ನನ್ನ ಮಕ್ಕಳಾಗಿ ಸಾಕ್ಲಿ.
ಅಳ್ಬೇಡ, ಸುಮ್ನಿರವ, ಸುಮ್ನಿರು, ಅಳ್ಬೇಡ. ಅವ್ರು ಬಂದವ್ರೆ ನಿನ್ ಕಷ್ಟ ಕೇಳಕ್ಕೆ, ಸುಮ್ನೆ ಇರ್ಬೇಕು, ಅಳ್ಬಾರ್ದು.
ಈಗ ತಾಯಿ ಕೇಳವ ಇಲ್ಲಿ ಮಕ್ಕಳು ಕೇಳಿ ಕೇಳಿ ಇಲ್ಲಿ ಈಗ ದಯಮಾಡಿ ಸರ್ಕಾರ ಈಗೇನೋ ಬಹುಶಃ ನಿಮಗೆ ಅದೇನ್ ಪರಿಹಾರ ಕೊಟ್ಟಿರ್ಬೇಕು ಅಂತ ಅನ್ಕೊಂಡಿದೀನಿ, ಗೊತ್ತಿಲ್ಲ ನನಗೆ.
ಯಾರು ಮಾತಾಡಬೇಡಿ.
ಆದ್ರೆ ಅದರಿಂದ ಏನ್ ಮಕ್ಳ ಭವಿಷ್ಯ ಏನ್ ಕಟ್ಕೊಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ನಿಮ್ಮ ಯಜಮಾನ್ರನ್ನ ವಾಪಸ್ ತಗೊಂಡ್ ಬರೋಕ್ಕೂ ಕೂಡ ಆಗೋದಿಲ್ಲ. ಅದು ಪಾಪ ನೀವು ಅವ್ರನ್ನ ಕಳ್ಕೊಂಡಿರೋಂಥ ನೋವು ನಿಮ್ಮೊಬ್ಬರಿಗೆ ಅರ್ಥ ಆಗ್ತದೆ. ಆದ್ರೆ ಹೆಣ್ಮಕ್ಳಿದಾರೆ ತಾಯಿ, ನೀ ಧೃತಿಗೆಡ್ಬೇಡ ದಯಮಾಡಿ. ನಾವ್ ಅದಕ್ಕೆ ಇಲ್ಲಿ ಬಂದು ಕೂತಿರೋದು. ಮುಂದಕ್ಕೆ ಏನಾದ್ರೂ ಒಂದು ಪರಿಹಾರ ಮಾಡ್ಕೊಡ್ತೀವಿ ಶಾಶ್ವತವಾಗಿ. ಹೆಣ್ಮಕ್ಳು ಓದ್ಸಿ ಚೆನ್ನಾಗೆ. ಹೆಣ್ಮಕ್ಳು ಅಂದ್ಬಿಟ್ಟು ಆಮೇಲೆ ಓದೋದು ಬರೆಯೋದು ಬೇಡ ಅಂತ ಏನಾರು ಮನೇಲಿ ಕೂರ್ಸ್ಕೊಬಿಟ್ಟಿರಿ, ಮಾಡಕ್ ಹೋಗ್ಬೇಡ್ರಿ. ಅದೇನಾದ್ರು ವ್ಯವಸ್ಥೆ ಮಾಡ್ತೀವಿ ಕೂತ್ಕೊಂಡು. ದಯಮಾಡಿ ಧೈರ್ಯ ತಗೊಳ್ಳಿ. ಏನೋ ನಡೆದೋಗದೆ ವಿಧಿ ಆಟ. ಆ ಹೆಣ್ಮಕ್ಳು ಮಖ ನೋಡ್ಕೊಂಡು ದಯಮಾಡಿ ನೀವು ಧೃತಿಗೆಡ್ದಿರ. ಆ ಹೆಣ್ಮಕ್ಳ ಜೊತೆಲಿ ಆ ಓದು ಬರಕ್ಕೆ ಏನ್ ಮಾಡ್ಬೇಕು ಎಲ್ಲ ನಿಂತು ಮಾಡ್ಕೊಡುವ. ದಯಮಾಡಿ ಧೈರ್ಯ ತುಂಬಿ, ನೀವು ಧೈರ್ಯ ತಗೊಳ್ಳಿ, ಧೃತಿಗೆಡ್ಬೇಡ್ರಿ ದಯವಿಟ್ಟು. ಭಗವಂತನ ಆಟ. ಓದ್ಬೇಕು ಕಣವಾ. ಆಮೇಲೆ ಒಂದು ಎಸ್ ಎಸ್ ಎಲ್ ಸಿಲಿ ಹೋಗ್ಬಿಟ್ಟದೆ ಅಂತ ಮನೇಲಿ ಕೂತ್ಕೊಬೇಡ ನೀನು. ತಂಗಿ ಕಟ್ಟು ಎಕ್ಸಾಮ್ನ, ಏನಾಗಲ್ಲ, ಪರೀಕ್ಷೆ ಆಯ್ತದೆ, ಒಂದೊಂದ್ಸಲಿ ಆಯ್ತದೆ, ಏನೂ ಮಾಡೋಕ್ಕಾಗಲ್ಲ, ಕಟ್ಟು ಹಾ ಮಾಡಿಸ್ಬೇಕು.
ಕಂಟಿನ್ಯೂ ಮಾಡೋಣ, ಕಂಟಿನ್ಯೂ ಮಾಡೋಣ, ಕಂಟಿನ್ಯೂ ಮಾಡೋಣ.
ಊರವ್ರು ಯಾರಿದ್ದೀರಣ್ಣ ಬೇರೆ ಹಿರಿಯಕರಲ್ಲಿ?
ನೀಲ್ಕಂಠ ಅಂತ ಅನ್ಬಿಟ್ಟು
ಅಲ್ಲ, ತಾವು ತಾವು ಇಲ್ಲೇ ಇರೋದಲ್ವಾ? ಪಂಚಾಯ್ತಿ. ಹಾ ಸರಿ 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 ಸರಿ.
ಸರ್. ಅವರು ವೀರಗಾಸೆ ಕಲಾವಿದರು, ಇವರೆಲ್ಲ ಇದಾಗಿ
ಹಾ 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 ಸ್ವಲ್ಪ ಮಾತಾಡ್ರಿ ನೀವು ಕುತ್ಕೊಂಡು ಅವ್ರ ಜೊತೆ, ಅವ್ರ ಜೊತೆ ಎಲ್ಲ. ಬೇರೆ ಯಾರಿದ್ದಾರೆ ಅವ್ರ ಸಂಬಂಧ? ಇವ್ರು ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ಬೇರೆ ಮನೇಲಿ ಗಂಡಸರು ಬೇರೆ ಯಾರು ಸಂಬಂಧ?
ರೇವಣ್ಣ, ಏ ಬಪ್ಪ ಇಲ್ಲಿ ಇಲ್ಲ ಇಲ್ಲ
ತಮ್ಮನ ತಾವು ಇಲ್ಲೇ ಇರೋದಾ? ಎಲ್ಲಿ ಮನೆ ತಮ್ಮದು? ಇದೇ ಊರಾ? ಧೈರ್ಯ ತುಂಬಿ ತಂಗಿ ಅವ್ರಿಗೆ. ಏನ್ ಮಾಡ್ತೀವಿ ಮಕ್ಳು.
ಓದ್ಸೋ ವಿಚಾರದಲ್ಲಿ ನಿಮ್ ಮಿಸ್ಸಸ್ಗೂ ಹೇಳ್ತೀನಿ, ಕುಮಾರಣ್ಣಂಗೂ ಮಾತಾಡಿದೀನಿ, ನಾನು ಇರ್ತೀನಿ. ದಯವಿಟ್ಟು ಏನಾದ್ರೂ ಒಂದು ವ್ಯವಸ್ಥೆ ಮಾಡೋಣ.
ಅಲ್ಟ್ರಾಲೈಟ್ ಐತೈತೆ,
ಓದಿಸ್ರಿ ಚೆನ್ನಾಗೆ, ಓದಿದ್ರೆ ಅವ್ರ ಭವಿಷ್ಯ ಆಗಿರುತ್ತೆ.
ಬೇಡ ಅದು ಹಂಗೆ ಕಟ್ ಮಾಡ್ಕೊ.
ಮಾತಾಡಿ ಇರಿ, ಅಲ್ಲಿ ಹೇಳ್ತಾರೆ ಏನಕ್ಕೆ ಮಾತಾಡಿ.
ಇವತ್ತು ಇವತ್ತು ಎಷ್ಟು ದುಡ್ಡು ಕೊಟ್ಟು ಹೋದ್ರು ತಾತ್ಕಾಲಿಕವೇ, ದುಡ್ಡೇನು ಉಳಿಯಲ್ಲ ಅಲ್ವಾ? ಭವಿಷ್ಯ ಕಟ್ಕೊಡ್ಬೇಕು ಮಕ್ಕಳದು. ಸ್ವಲ್ಪ ಧೈರ್ಯ ಹೇಳ್ರಿ ತಂಗಿಯವ್ರಿಗೆ, ಮನೆ ಮಕ್ಕಳಿಗೆ ಹೇಳ್ರಿ.
ಮುಂದೆ ಅವ್ರಿಗೆ ಏನಾದ್ರು ಸ್ವಲ್ಪ ಹೆಚ್ಚಿನದಾಗಿ ಏನಾದ್ರು ನಾವು ಮಾಡ್ಬೇಕು ನಮ್ಮ ಪಕ್ಷದ ವತಿಯಿಂದ.
ಮಾಡೋಣ ಮಾಡೋಣ ಮಾಡೋಣ.
ಅಣ್ಣ, ಒಂದ್ ಜೊತೆ ಒಂದ್ ಜೊತೆ.
ಅವ್ನ ಜೀವನೋಪಾಯಕ್ಕೆ ಏನ್ ಮಾಡ್ಬೇಕು ಕುತ್ಕೊಂಡು ತಂದೆಯವ್ರ ಜೊತೆನೂ ಚರ್ಚೆ ಮಾಡ್ತೀನಿ, ಕರ್ಸ್ಕೊತೀನಿ ಬೇಕಾದ್ರೆ. ಇಲ್ಲ ತಂದೆಯವ್ರು ಇಲ್ಲೆಲ್ಲಾರು ಮೈಸೂರು ದಿಶಾ ಮೀಟಿಂಗ್ ಬಂದಾಗ ಆ ಟೈಮಲ್ಲಿ ಕರ್ಕೊ ಬರೋರಂತೆ, ನೀವೇನ್ ಬೆಂಗಳೂರಿಗೆ ಏನ್ ಬರ್ಬೇಕು.